ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀವಿ, ಹೊರಗೆ ಬರ ಕೈ ಕಾಲ ಹಿಂಗೆ ಬರ್ಬೇಕು. ಅಲ್ಲಾರೇ ಅಲ್ಲಾರೇ, ಭಾರತ್ ಮಾತಾ ಕಿ ಜೈ ಜೈ, ಭಾರತ್ ಮಾತಾ ಕಿ ಜೈ ಅನ್ಕೋತ ಬರ್ಬೇಕು ಹೊರಗೆ. ಎಲ್ಲರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಬಿರಿಯಾನಿ ತಿನ್ಸುದು ಅವ್ರ ಮಕ್ಕಳಿಗೆ. ಅವ್ರಿಗಿದೆ ಲಾಠಿ ಬೂಟು. ಇಲ್ಲಂದ್ರೆ ನಮ್ಮ ದೇಶ ಉಳಿದಿಲ್ಲ. ಇವತ್ತು ನೋಡಿ ಉತ್ತರ ಪ್ರದೇಶನಾಗ ಯಾಕೆ ಶಾಂತ ಅದಾರ? ಹಾ, ಬುಲ್ಡೋಸರ್ ಬಾಬಾ, ಕರ್ನಾಟಕದಾಗ ಬುಲ್ಡೋಸರ್ ಬೇಕೇ ಇಲ್ಲ? ನಾವೆಲ್ಲ ಹಿಂದೂಗಳು ಒಂದಾಗ್ಬೇಕೋ ಇಲ್ಲ? ಒಕ್ಕಲಿಗ, ಲಿಂಗಾಯತ, ದಲಿತ, ಕುರುಬ, ಗೌಡ ಅಂತ ಹೇಳಿ ನಾವು ಜಗಳಾಡ್ಕೋತ ಕೂತೀವಂದ್ರ ಜಮೀರ್ ಅಹಮದ್ ಖಾನ್ ಅಂತ ಅವ ಇವತ್ತು ಏನ್ ಮಾಡಕತ್ತ ಗುರ್ತದ? Zameer Ahmed Khan P S I training ಕೊಡ್ಲಕತ್ತಾನ ಅವ್ರ ಮಂದಿಗೆ. ಸಾಬ್ರಿಗೆ ಪಿ ಎಸ್ ಐ ಟ್ರೈನಿಂಗು ಯಾವ್ದಾರ ಎಸ್ ಸಿ ಎಸ್ ಟಿ corporation ಇಂದ, ನಮ್ಮ ಹಿಂದುಳಿದ ಇದರ ಆಯೋಗ ಏನ ಅಭಿವೃದ್ಧಿ ನಿಗಮದಿಂದ ನಮ್ಮ ಹಿಂದುಳಿದ ಯುವಕರಿಗೆ, ದಲಿತ ಮ- ನಮ್ಮ ಯುವಕರಿಗೆ ಎಲ್ಲ ಸಮುದಾಯದವರು ಟ್ರೈನಿಂಗ್ ಬಿಟ್ಟು ಬರೇ ಮುಸಲ್ಮಾನರಿಗೆ ಕೊಡ್ತಾ ಇದ್ದಾನೆ. ಮೊನ್ನೆ ಬಜೆಟ್ನಾಗ ನಮ್ಮ ಸಿದ್ದರಾಮಯ್ಯನವರು ಮುಸ್ಲಿಂ ಮಹಿಳೆಯರಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಸ್ತಾರೆ. ಯಾರ ಮ್ಯಾಗ ಕರಾಟೆ ರಪ್ಪ ಸಿದ್ದರಾಮಯ್ಯನವರೇ? ಹಿಂದೂಗಳ ಹೆಣ್ಣು ಮಕ್ಕಳನ್ನ ಹೊಡಿಲಿಕ್ಕೆ ಕರಾಟೆ ಕಲಿಸ್ತಾ ಇದ್ದಾರೆ. ಲವ್ ಜಿಹಾದ್ ಆಗ್ತಾ ಇದೆ. ನಮ್ಮ ಜನ ಲವ್ ಜಿಹಾದ್ ಎಚ್ಚರಿಕೆ ನಮ್ಮ ಅಕ್ಕಂಗಿಯರಿಗೆ ಹೇಳಬೇಕು. ಒಂದ್ ವೇಳೆ ಎಲ್ಲರ ಸಾಬರ್ನ ಲಗ್ನ ಆದ್ರೆ ಅಂದ್ರ ನಿಮ್ಗ ಫ್ರಿಜ್ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ. ಯಾಕಂದ್ರ ಎಷ್ಟು ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳು ಇವತ್ತು ಲವ್ ಜಿಹಾದ್ ಬಲಿಯಾಗ್ಯಾರಲ್ಲ, ಎಲ್ಲ ಫ್ರಿಜ್ನಾಗ ಹಾಕಿ ಕೊಂದಾರ ನನ್ನ ಮಕ್ಕಳವರು. ಅಂತವ್ರಿಗೆ ಒಂದೇ ಶಿಕ್ಷೆ ಏನು? ಹ್ಮ್. ಇನ್ ಮ್ಯಾಗ ನಮ್ಮ ಹಿಂದೂಗಳು ಕರ್ನಾಟಕದಲ್ಲಿ ತಲೆ ಎತ್ತಿ ಆಟಾಡಬೇಕು. ನಮ್ಮ ಸಿದ್ದರಾಮಯ್ಯನವರ ಮಗ ಅವರು ಚಿರಂಜೀವಿ ಹೇಳ್ತಾರೆ, ಏನ್ ಹೇಳ್ತಾರೆ ಯತೀಂದ್ರಲ್ಲ, ಅವ್ರು ಹೇಳ್ತಾರೆ, ನಾವು ಮೈಸೂರು ಮಹಾರಾಜರ್ಕಿಂತ ನಮ್ಮ ತಂದೆ ಬಹಳ ಕೆಲಸ ಮಾಡ್ಯಾರ.
ಯಾವ ಮೈಸೂರಿನ ಕೃಷ್ಣರಾಜ ಒಡೆಯರು ಇವತ್ತ ಕೆ ಆರ್ ಎಸ್ ಡ್ಯಾಮು ತಮ್ಮ ಇಡೀ ಕುಟುಂಬದ ಬಂಗಾರವನ್ನು ಒತ್ತಿ ಇಟ್ಟು ಡ್ಯಾಮ್ ಕಟ್ಟಿದ್ರು. ಸಿದ್ದರಾಮಯ್ಯನವರ, ನೀವ್ಯಾವ್ದು ಒತ್ತಿ ಇಟ್ಟು ಏನ್ ಕಟ್ಟಿರಿ ಹೇಳ್ರಿ? ಮೈಸೂರಿನ ಪ್ಲಾಟ್ಗಳೇ ಬಿಟ್ಟಿಲ್ಲ, ನೀವೆಲ್ಲಿ ಸುದ್ರಾಣಿ ಡ್ಯಾಮ್ ಕಟ್ತೀರಿ? ನಿಮ್ಮ ಮನ್ಯಾಗ ಡ್ಯಾಮ್ ಕಟ್ಕೊಳ್ರಿ ಬಂಗಾರದ್ದು. ಮತ್ತ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಪಾಪ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸಲ್ಮಾನನ ಆಗ್ತೀನಿ. ಆ ಮುಸಪತಿ ಮೇಲೆ ಒಂದು ಕಲ್ಲನ್ನು ಬೀಳಬಾರ್ದು, ನಮ್ಮ ನಾಡದೇವಿಯ ಮೇಲೆ ಒಂದು ಕಲ್ಲನ್ನು ಬೀಳಬಾರ್ದು. ಹೀಗೆ ಐದು ಹತ್ತು ಪರ್ಸೆಂಟ್ ಅದ.